Hi hello, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಲು ಪೌಡರಿಂದ ಜಾಮೂನ್ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಮಿಕ್ಸಿನ ಬೌಲ್ನ ತೊಗೊಂಡಿದ್ದೀನಿ. ಮಿಕ್ಸಿನ ಬೌಲ್ಗೆ ಒಂದು ಬೌಲಷ್ಟು ಹಾಲಿನ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪನ ಕೂಡ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಬದಲಾಗಿ ನೀವು ಎಣ್ಣೆ ಕೂಡ ಹಾಕೋಬೋದು. ರೆಗ್ಯುಲರಾಗಿ ಯಾವ ಅಡುಗೆಗೆ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದೇ ಎಣ್ಣೆನೂ ಕೂಡ ಹಾಕ್ಕೋಬೋದು. ಒಂದು ಕಾಲು ಚಿಟಿಕೆಯಷ್ಟು ಅಡುಗೆಗೆಲ್ಲ ಹಾಕ್ಕೊತೀವಲ್ವ ಸೋಡಾ, ಅದೇ ಸೋಡಾನ ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಹಾಕ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಲಿನ ಪೌಡ್ರು ಸ್ವಲ್ಪ ಮರಳು ಥರ ಇರೋದ್ರಿಂದ ಮೈದಾ ಹಿಟ್ಟನ್ನ ಸೇರಿಸ್ಕೊಂಡು ನಾವು ಈ ಜಾಮೂನ್ನ ಮಾಡ್ಕೋಬೇಕಾಗುತ್ತೆ. ಹಾಗೆ ನೀವು ಎಣ್ಣೆ ಕೂಡ ಹಾಕೋಬೋದಲ್ವ. ಹಾಗೆ ನಾನಿಲ್ಲಿ 1 ಸ್ಪೂನು ಕುಕ್ಕಿಂಗ್ ಆಯಿಲ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ನಂತರ ಹಾಲಿನಲ್ಲಿ ನಾನಿಲ್ಲಿ ಈ ಜಾಮೂನ್ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ನೀವು ನೀರಿನಲ್ಲಿ ಕೂಡ ಕಲಿಸ್ಕೋಬೋದು. ಹಾಲಿನ ಪೌಡರ್ನಲ್ಲೇ ಮಾಡ್ತಿರೋದ್ರಿಂದ ಏನೂ ಆಗಲ್ಲ, ನೀರಿನಲ್ಲೇ ಹಾಕ್ಕೊಂಡು ನೀವು ಕಲಿಸ್ಕೋಬಹುದು. ಈ ರೀತಿಯಾಗಿ ನೀಟಾಗಿ ನಾವು ಜಾಮೂನ್ ಹಿಟ್ಟನ್ನು ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಫ್ಟಾಗಿ ನಾವು ಕಲಿಸ್ಕೋಬೇಕಾಗುತ್ತೆ. ನಿಮಗೆ ಕಲಸಿಕ್ಕಾಗಿಲ್ಲ ಅಂತ ಅಂದರೆ ಮಿಕ್ಸರ್ ಜಾರಲ್ಲಿ ಕೂಡ ನಾವು ಹಾಲು ಪೌಡ್ರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಕಲಿಸ್ಕೋಬೋದು. ಅಥವಾ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಮಿಕ್ಸರಲ್ಲಿ ಗ್ರೈಂಡ್ ಕೂಡ ಮಾಡಿಕೊಂಡು ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಉಂಡೆಗಳನ್ನ ಮಾಡ್ಕೋಬಹುದು. ಈ ರೀತಿ ನಮ್ಮ ಅಂಗೈನಲ್ಲಿ ಉಂಡೆನ ಚೆನ್ನಾಗಿ ನಾದ್ಕೊಂಡು ನಾವು ಉಂಡೆಗಳನ್ನ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಕಲಿಸ್ಕೊಂಡಿರೋ ಅಂಥ ಹಿಟ್ಟನ್ನು ಸೈಡ್ಗೆ ಎತ್ತಿಟ್ಟು ಪಾಕಕ್ಕೆ ಇಡ್ತಾಯಿದ್ದೀನಿ. ಒಂದು ಮುಕ್ಕಾಲು ಬೌಲಷ್ಟು ನಾನು ಈ ಬೌಲಲ್ಲಿ ಹಾಲು ಪೌಡ್ರ್ ತೊಗೊಂಡಿದ್ದೀನಲ್ವ, ಅದೇ ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ನಾನಿಲ್ಲಿ ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದರಲ್ಲೇ ಒಂದು ಬೌಲಷ್ಟು ನಾನು ನೀರನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದೆರಡು ಏಲಕ್ಕಿನ ಬಾಯಿ ಬಿಡಿಸಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಶುಗರ್ ಸಿರಪ್ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಜಾಸ್ತಿ ಸೇರಿಸ್ಕೊಳ್ಳಿ. ಈ ಅಳತೆಯಲ್ಲಿ ಹಾಕ್ಕೊಂಡ್ರೆ ಸ್ವೀಟು ಕರೆಕ್ಟಾಗಿ ಬರುತ್ತೆ. ಈಗ ಪಾಕ ಎಲ್ಲ ರೆಡಿ ಆಗೋಷ್ಟರಲ್ಲಿ ನಾನಿಲ್ಲಿ ಉಂಡೆಗಳನ್ನು ಮಾಡ್ಕೊತಾ ಇದ್ದೀನಿ. ಉಂಡೆ ಸ್ವಲ್ಪನೂ ಹೊಡೆಯೋದಿಲ್ಲ, ಸ್ವಲ್ಪ ಹಾರ್ಡಾಗೇ ಇರುತ್ತೆ, ಮೇಲ್ಗಡೆ ಅಷ್ಟು ಸಾಫ್ಟ್ ಇರೋದಿಲ್ಲ. ನೋಡಿಕೊಂಡು ನಾವು ಮಿಲ್ಕ್ ಪೌಡರಲ್ಲಿ ಮಾಡ್ತಿರೋದ್ರಿಂದ ಹೀಗೆ ಬರುತ್ತೆ. ಹಿಟ್ಟು ನಾವು ಚೆನ್ನಾಗಿ ನಾದ್ಕೊಂಡು ಈ ರೀತಿ ಉಂಡೆಗಳನ್ನ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಎಲ್ಲ ಉಂಡೆಗಳನ್ನು ಕೂಡ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು, ಯೂಸ್ಫುಲ್ ಅನಿಸಿದ್ರೆ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನಾನಿಲ್ಲಿ ಎಲ್ಲ ಉಂಡೆಗಳನ್ನು ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಉಂಡೆಗಳ ಮೇಲ್ಗಡೆ ಲೇಯರ್ ಯಾವ ಥರ ಕೂಡ ಕಾಣಿಸ್ತಾ ಇದೆ ನಿಮಗೆ ಅಂತನ. ನಾವು ಹಾಲಿನಲ್ಲಿ ಪೌಡ್ರಲ್ಲಿ ಮಾಡ್ತಿರೋದ್ರಿಂದ ಈ ಥರ ಇದೆ.
ಸ್ವಲ್ಪನೂ ಕೂಡ ಎಣ್ಣೆಯಲ್ಲಿ ಹಾಕಿದಾಗ ಉಂಡೆ ಸ್ವಲ್ಪನೂ ಒಡೆಯಲ್ಲ. ನಾವು ರೆಗ್ಯುಲರಾಗಿ ಹಿಟ್ಟೇನಾದರೂ ಜಾಮೂನ್ ಹಿಟ್ಟು ಹೊರಗಡೆ ತೊಗೊಂಡು ಬಂದಾಗ ಆ ಹಿಟ್ಟನ್ನು ಸರಿಯಾಗಿ ನಾವು ಕಲಸಿಲ್ಲ, ಉಂಡೆ ಮಾಡ್ಕೊಂಡಿಲ್ಲ ಅಂದರೆ ಅದಾದರೂ ಸ್ವಲ್ಪ ಬಿರುಕಾದರೂ ಬರುತ್ತೆ. ಬಟ್ ಇದು ಯಾವುದೇ ಕಾರಣಕ್ಕೂ ಸ್ವಲ್ಪನೂ ಬಿರುಕು ಬಿಡಲ್ಲ. ನಾವು ಯಾವ ಥರ ಉಂಡೆನ ಮಾಡ್ಕೊಂಡಿರ್ತೀವಿ ಅದೇ ರೀತಿ ಇರುತ್ತೆ. ಈಗ ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ಪಾಕ ಕೂಡ ರೆಡಿಯಾಗಿದೆ. ಇದೇನು ಗಟ್ಟಿ ಪಾಕ ಆಗಬೇಕು ಅಂತ ಏನಿಲ್ಲ. ಸ್ವಲ್ಪ ಸಕ್ಕರೆ ಕರಗಿ ಸ್ವಲ್ಪ ಒಂದು 4 ನಿಮಿಷ ಕುದಿಸ್ಕೊಂಬಿಟ್ರೆ ಸಾಕು, ಪಾಕ ರೆಡಿ ಆಗಿಬಿಡುತ್ತೆ. ಈಗ ಉಂಡೆ ಎಲ್ಲ ಮಾಡ್ಕೊಂಡಾಗಿದೆ ಅಲ್ವಾ, ಎಣ್ಣೆನ ಬಿಸಿಗಿಡೋಣ. ಎಣ್ಣೆ ಕೂಡ ಚೆನ್ನಾಗಿ ಇವಾಗ ಬಿಸಿ ಆಗಿದೆ. ಉಂಡೆಗಳನ್ನೆಲ್ಲ ಹಾಕ್ಕೊಂಡು ಇವಾಗ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಜಾಮೂನ್ ಹಿಟ್ಟಲ್ಲಿ ಮಾಡೋ ಜಾಮೂನ್ಗಿಂತ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ನಾವು ಹಾಲು ಪೌಡ್ರಲ್ಲಿ ಮಾಡುವಂಥದ್ದು. ನಾನಿಲ್ಲಿ ನಂದಿನಿ ಹಾಲು ಪೌಡರ್ನ ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ನೀವು ಯಾವ ಹಾಲು ಪೌಡರಲ್ಲಿ ಕೂಡ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು, ಉಂಡೆ ಸ್ವಲ್ಪನೂ ಎಲ್ಲೂ ಹಾಳಾಗ್ತಾ ಇಲ್ಲ, ಚೆನ್ನಾಗೇ ಬರ್ತಿದೆ. ಸ್ವಲ್ಪ ಇದು ತಳ ಹಿಡ್ದಂಗೆ ಆಗಿರುತ್ತೆ. ಸ್ವಲ್ಪ ಮೈದಾ ಹಿಟ್ಟನ್ನ ನೀವು ಜಾಸ್ತಿ ಕೂಡ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಮೈದಾ ಹಿಟ್ಟು ಜಾಸ್ತಿ ಉಪಯೋಗಿಸೋದು ಬೇಡ ಅಂತ ಒಂದು 2 ಟೇಬಲ್ ಸ್ಪೂನಷ್ಟೇ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನಿಮಗೆ ಇವಾಗ ಮೇಲ್ಗಡೆ ಲೇಯರ್ ಎಲ್ಲ ಯಾವ ಥರ ಇದೆ ಅಂತನ. ಒಳಗಡೆ ತುಂಬ ಸಾಫ್ಟಾಗಿ ಇರುತ್ತೆ. ಇದು ಪಾಕ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಆದಮೇಲೆ ಜಾಮೂನ್ಗಳನ್ನ ಚೆನ್ನಾಗಿ ಈ ರೀತಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಒಳಗಡೆ ನಾವು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ಅಂತ ಎತ್ಬಿಟ್ರೆ ಒಳಗಡೆ ಚೆನ್ನಾಗಿ ಫ್ರೈ ಆಗಿರಲ್ಲ. ಹಾಗಾಗಿ ಫಸ್ಟ್ ಬ್ಯಾಚ್ ಕೂಡ ಇವಾಗ ನಾನು ಬೇಯಿಸ್ಕೊಂಡು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಎರಡನೇ ಬ್ಯಾಚ್ ಕೂಡ ಈಗ ಫ್ರೈ ಮಾಡಿಕೊಂಡು ನಾನಿಲ್ಲಿ ಸಕ್ಕರೆ ಪಾಕಕ್ಕೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಪಾಕ ಬಿಸಿ ಇರಬೇಕು, ಪೂರ್ತಿ ತಣ್ಣಗಾಗಿದ್ದರೆ ನೀವು ಬಿಸಿ ಮಾಡ್ಕೋಬೇಕಾಗುತ್ತೆ. ಈ ಪಾಕ ನಾವು ಹೇಗಿರುತ್ತೋ ಹಾಗೇ ಇರಬೇಕು ಅಂತ ಅಂದರೆ ಸ್ವಲ್ಪ ನಿಂಬೆಹಣ್ಣು ಕೂಡ ನಾವು ಪಾಕದೊಳಗಡೆ ಹಾಕಿ ಬಿಟ್ಕೋಬೋದು. ನಾನಿಲ್ಲಿ ಯಾವುದೇ ರೀತಿ ನಿಂಬೆಹಣ್ಣು ಹಾಕಿಲ್ಲ. ಸ್ವಲ್ಪ ನೀವು ಕೇಸರಿ ಕೂಡ ಹಾಕೋಬೋದು. ಈ ಕೇಸರಿ ಹಾಕಲಿಲ್ಲ ಅಂದರೂ ಹಾಲು ಪೌಡ್ರ್ ಹಾಕಿರೋದ್ರಿಂದ ಇದು ಪಾಕ ಸ್ವಲ್ಪ ಕಲ್ಲರ್ಡಾಗಿ ಚೆನ್ನಾಗಿ ಕಾಣಿಸ್ತಿರುತ್ತೆ. ನೀವೇ ನೋಡ್ತಿರ್ಬೋದು, ಕೇಸರಿ ಹಾಕಿಲ್ಲ ಅಂದ್ರೂ ಪಾಕ ಯಾವ ರೀತಿ ಕಲ್ಲರಾಗಿ ಕಾಣಿಸ್ತಿದೆ ಅಂತ. ನಾವು ಮಿಲ್ಕ್ ಪೌಡರ್ನ ಬಳಸ್ಕೊಂಡು ಮಾಡಿರೋದ್ರಿಂದ ಈ ರೀತಿ ಕಾಣಿಸ್ತಿದೆ. ಪಾಕಕ್ಕೆ ಜಾಮೂನ್ಗಳನ್ನೆಲ್ಲ ಹಾಕಿ ಒಂದು 4 ಅವರ್ ಬಿಟ್ಟು ನಾವು ತೆಗ್ದು ನೋಡಿದಾಗ ಜಾಮೂನ್ ಎಲ್ಲ ಚೆನ್ನಾಗಿ ಪಾಕನ ಅಬ್ಸರ್ವ್ ಮಾಡಿಕೊಂಡು ಈ ರೀತಿ ಸಾಫ್ಟಾದ ಗುಲಾಬ್ ಜಾಮೂನ್ ರೆಡಿಯಾಗಿರುತ್ತೆ. ನೋಡಿದ್ರಲ್ವ ಈ ಜಾಮೂನ್ ಹೇಗೆ ಮಾಡೋದು ಅಂತ. ಈ milk powder jamun recipe ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ please like, share, subscribe. Thank you for watching.